ಎಲ್ಲ ನಿಮಗೆ ತಿಳಿದಿರ್ತಕ್ಕಂಥ ವಿಚಾರ ಮೊನ್ನೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಎಲ್ಲ ಮುಖಂಡರು ಸೇರಿ ಭೇಟಿ ಮಾಡಿ ಸರ್ ನಗರಸಭೆ ಅಧ್ಯಕ್ಷರ ಚುನಾವಣೆ ದಿನಾಂಕ ನಿಗದಿ ಆಗಿಲ್ಲ ಅದನ್ನು ನಿಗದಿ ಮಾಡಿಸಿ ಅಂತ ಹೇಳಿ ಒಂದು ಮನವಿಯನ್ನು ಮಾಡಿದ್ವಿ ಅದರ ಜೊತೆಗೆ ಅನಧಿಕೃತವಾಗಿ ಮತ್ತು ಕಾನೂನು ಬಾಹಿರವಾಗಿ ಒಂದಷ್ಟು ವಿಧಾನ ಪರಿಷತ್ತಿನ ಸದಸ್ಯರನ್ನು ಈ ಒಂದು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮತದಾರರಾಗಿ ಅವರನ್ನು ಸೇರಿಸ್ತಕ್ಕಂತಹ ಒಂದು ಕಾನೂನು ಬಾಹಿರವಾದಂತಹ ಕೆಲಸ ಆಗ್ತಾ ಇದೆ ಅಂತಕ್ಕಂಥ ಒಂದು ಗುಮಾನಿ ನಮಗೆ ಇತ್ತು ಇದನ್ನು ಅವಕಾಶ ಕೊಡಬಾರದು ಅಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ ಆದರೆ ಇವತ್ತು ಬೆಳಗ್ಗೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇಬ್ಬರು ವಿಧಾನ ಪರಿಷತ್ ಸದಸ್ಯರನ್ನ ನಾಮಪತ್ರದಲ್ಲಿ ಅಂದ್ರೆ ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯ ವೋಟ್ ಲೀಸ್ಟ್ ಅಲ್ಲಿ ಅವರನ್ನ ಇನ್ಕ್ಲೂಡ್ ಮಾಡತಕ್ಕಂಥ ಕೆಲಸ ಆಗಿದೆ ಇದು ಕಾನೂನು ನಮಗೆ ತಿಳಿದಿರುವ ಹಾಗೆ ಯಾರೇ ಆಗಲಿ ವಿಧಾನ ಪರಿಷತ್ ಸದಸ್ಯರಿಗೆ ಅವರಿಗೆ ಅರ್ಹತೆ ಇದೆಯಾ ಇಲ್ವಾ ಇದರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ ಆದರೆ ಯಾರೇ ಆಗಲಿ ಒಂದು ನಗರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡಬೇಕಾದ್ರೆ ನಮಗೆ ತಿಳಿದಿರುವ ಕಾನೂನಿನ ಪ್ರಕಾರ ಕನಿಷ್ಠ ಆರು ತಿಂಗಳಿಂದ ಈ ಒಂದು ಭಾಗದಲ್ಲಿ ವಾಸವಾಗಿರಬೇಕು ಈ ನಗರದ ಚೌಕಟ್ಟಿನಲ್ಲಿ ವಾಸ ಆಗಿರಬೇಕು ಮತ್ತು ಅವರ ಒಂದು ಹೆಸರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿನಲ್ಲಿ ಅವರ ಹೆಸರು ನಮ್ಮದಾಗಿರಬೇಕು ಇದು ನಮಗೆ ಇಲ್ಲಿರತಕ್ಕ ಕಾನೂನು ಮಾಧ್ಯಮದ ಸ್ನೇಹಿತರು ತಮ್ಮನ್ನೇ ಕೇಳ್ತೀನಿ ನಾನು ಇವತ್ತು ಕೋಲಾರದ ಅನಿಲ್ನವರು ಯಾವತ್ತು ಚಿಕ್ಕಬಳ್ಳಾಪುರದಲ್ಲಿ ವಾಸ ಇದ್ರು ಅಥವಾ ಬೆಂಗಳೂರಿನ ಎಂ ಆರ್ ಸೀತಾರಾಮನವರು ಅವರ ಭವ್ಯವಾದಂತ ಬಂಗಲೆಯನ್ನ ಬಿಟ್ಟು ಚಿಕ್ಕಬಳ್ಳಾಪುರದ ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಇದನ್ನ ನಂಬುವಂತದ್ದ ಇದನ್ನ ಯಾರಾದ್ರೂ ನಂಬಲಿಕ್ಕೆ ಸಾಧ್ಯ ಇದೆಯಾ ಅಂತಂದ್ರೆ ಇದನ್ನ ನಾವು ಇವತ್ತು ಮಾಧ್ಯಮದ ಮುಖಾಂತರ ಇವತ್ತು ಏನು ನಮ್ಮ ಅನಿಲ್ ರವರನ್ನ ಚಿಕ್ಕಬಳ್ಳಾಪುರದ ಇಪ್ಪತ್ತೆಂಟನೇ ವಾರ್ಡಿನ ನೂರ ಐವತ್ತೆರಡನೇ ಬೂತಿನಲ್ಲಿ ಇರ್ತಕ್ಕಂತಹ ಪಿ ಎಲ್ ಒ ಆದಂತಹ ಎಂ ಮರಿಯಪ್ಪರವರ ಮೇಲೆ ಒತ್ತಡ ಹಾಕಿ ಅವರನ್ನು ಸೇರಿಸಿದ್ದಾರೆ ಮತ್ತು ಇನ್ನೊಂದು ಕಡೆ ವಾರ್ಡ್ ನಂಬರ್ ಹದಿನೈದು ಮತ್ತು ಹತ್ತೊಂಬತ್ತರಲ್ಲಿ ಬರ್ತಕ್ಕಂತಹ ನೂರ ಅರವತ್ತ ಒಂದು ಬೂತ್ ನಂಬರ್ ಇದರ ಬಿ ಎಲ್ ಒ ಆಗಿರ್ತಕ್ಕಂತಹ ರಮೇಶ್ ಕುಮಾರ್ನವರು ಹದಿನೈದು ಮತ್ತು ಹತ್ತೊಂಬತ್ತು ವಾರ್ಡ್ ಸಿ ಎಂ ಸಿಟಲ್ಲಿರ್ತಕ್ಕಂತಹ ಸದಸ್ಯರ ನಗರಸಭಾ ಸದಸ್ಯರ ಮನೆಯಲ್ಲಿ ಬಾಡಿಗೆ ಹೇಗಿದ್ದಾರೆ ಅಂತೇಳಿ ಅವರ ಒಂದು ಹೆಸರನ್ನ ಮತದಾರರೊಂದಿಗೆ ಸೇರಿಸಿದ್ದಾರೆ ನಿಜವಾಗ್ಲೂ ಸಹ ಇದನ್ನ ನಂಬತಕ್ಕಂತ ಎಂ ಆರ್ ಸೀತಾರಾಮ್ ಅವರು ಬಾಡಿಗೆ ಮನೆಯಲ್ಲಿ ಯಾರಾದ್ರೂ ನಂಬಲಿಕ್ಕೆ ಸಾಧ್ಯನ ಕೋಲಾರದಲ್ಲಿ ಸ್ಥಿರವಾಗಿರ್ತಕ್ಕಂತಹ ಅನಿಲ್ ಕುಮಾರ್ ಅವರು ಇಲ್ಲಿ ಕೊರ್ಚಿಲ್ಪೇಟೆ ನಲ್ಲಿ ಬಂದು ಮನೆಯಲ್ಲಿ ವಾಸವಾಗಿದ್ದಾರೆ ಅಂತಂದ್ರೆ ಅದು ನಾವು ನಂಬತಕ್ಕಂತ ವಿಚಾರನ ಮಾಧ್ಯಮಗಳ ಮುಖಾಂತರ ನಾನು ಹೇಳೋದು ಒಂದೇನೇನೆ ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷದವರು ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸೋಲನ್ನ ಹೋಗ್ತೀವಿ ಒಂದು ಹತಾಶೆಯಿಂದ ಈ ರೀತಿಯಾದಂತಹ ಅನೈತಿಕ ಅನಧಿಕೃತವಾಗಿ ಕೆಲಸಗಳನ್ನ ಮಾಡತಕ್ಕಂಥದ್ದು ವಾಮವಾರದಲ್ಲಿ ಬಂದು ಈ ಅಧ್ಯಕ್ಷಗಾರಿಯನ್ನ ಹಿಡೀಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ ಕಾಂಗ್ರೆಸ್ನಲ್ಲಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಅವರ ವಿಶ್ವಾಸವನ್ನ ಗಳಿಸ್ಲಿಕ್ಕೆ ಸಾಧ್ಯ ಆದರೆ ಅವರನ್ನೆಲ್ಲ ಕೈ ಚೆಲ್ಲಿ ಇವತ್ತು ಹೋಗಿ ವಿಧಾನ ಪರಿಷತ್ನ ಸದಸ್ಯರನ್ನ ಕರ್ಕೊಂಡ್ಬಂದು ಮತದಾನ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದರ ಜೊತೆಗೆ ಇವತ್ತು ಮತ್ತೋರ್ವ ರೂಪಶ್ರೀ ಎಂಎವರು ನೂರ ಎಂಬತ್ತ ಮೂರನೇ ಬೂತಿನ ಡಿ ಅವರ ಮೇಲೆ ಸತತವಾಗಿ ಎಲ್ಲಾ ಹಂತದಲ್ಲೂ ಸರ್ ಒತ್ತಡವನ್ನ ಹಾಕಿ ಏನಾದರೂ ಮಾಡಿ ಯು ಬಿ ವೆಂಕಟೇಶ್ ಅವರ ಹೆಸರನ್ನ ತಾವು ಸೇರಿಸಲೇಬೇಕು ಅಂತ ತುಂಬಾ ಒತ್ತಡ ಹಾಕಿದ್ದಾರೆ ಆ ಬಿ ಎಲ್ ಅಂತೂ ಸರ್ ನಾನು ರಾಜೀನಾಮೆ ಕೊಡ್ಕೊಡ್ತೀನಿ ನನ್ನ ಕೈಯಲ್ಲಿ ಈ ರೀತಿ ಕೆಲಸ ಮಾಡಿಸ್ಬೇಡಿ ಅಂತ ಮಾಧ್ಯಮಗಳ ಮುಖಾಂತರ ನಾವು ಯಾವ ಬಿಎಗಳು ಇವತ್ತು ನೂರ ಐವತ್ತೆರಡನೇ ವಾರ್ಡಿನ ಎಂ ಮರಿಯಪ್ಪ ಅವರಾಗಿರ್ಬೋದು ಅಥವಾ ನೂರ ಅರವತ್ತೊಂದನೇ ಬುತ್ತಿನ ರಮೇಶ್ ಕುಮಾರ್ ಅವರಾಗಿರ್ಬೋದು ಇವರಿಬ್ಬರ ಮೇಲೆ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಕಾನೂನು ಕ್ರಮ ಈಗಾಗಲೇ ಕೋರ್ಟ್ ನಲ್ಲಿ ಇವರ ವಿರುದ್ಧ ದಾವೆ ಹೋಗಲಿಕ್ಕೆ ವಕೀಲರಿಗೆ ಈಗಾಗಲೇ ನಾವೆಲ್ಲವನ್ನು ಸರ್ ಮಾತಾಡಿ ಮತ್ತು ಇದನ್ನ ಒಪ್ಪಿರ್ತಕ್ಕಂತಹ ತಹಸೀಲ್ದಾರ್ ಆಗಿರ್ಬೋದು ನಗರಸಭೆ ಆಯುಕ್ತರಾಗಿರ್ಬೋದು ನಮ್ಮ ವಿಭಾಗಾಧಿಕಾರಿಗಳಾಗಿರ್ಬೋದು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇವರೆಲ್ಲರ ಮೇಲೂ ಸಹ ನಾವು ಕಾನೂನು ಪ್ರಕ್ರಿಯೆಯನ್ನ ಜರುಗಿಸ್ತೇವೆ ನಾವು ಮುಂದೆ ಅಮಾಯಕರಾದಂತಹ ಬಿ ಎಲ್ ಓಗಳು ಅವರ ಕೆಲಸವನ್ನು ಕಳ್ಕೊತಕ್ಕಂತ ಒಂದು ಕಾರ್ಯ ಇದರಿಂದ ಆಗ್ತದೆ ಅನ್ನೋದನ್ನ ಒಂದು ಎಚ್ಚರಿಕೆಯನ್ನ ಮಾಧ್ಯಮದ ಮುಖಾಂತರ ನಾನು ಇವತ್ತು ಕೊಡ್ಲಿಕ್ಕೆ ಬಯಸ್ತೇನೆ